ರಂಗ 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 ಮಾತೆ ಕೃಷ್ಣ ಕಾನಾಯೇ.
ಯಾವ ನಿರ್ಣಯಾತ್ಮಕ ಭೂಮಿಕೆಯನ್ನು ಜಗದ್ಗುರು ತುಕೋಬರರು ಈ ಅಭಂಗದ ಮಾಧ್ಯಮದಿಂದ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ಎಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳ ನಷ್ಟ ಆಗುವುದಿಲ್ಲವೋ, ಷಡ್ವೈರಿಯನ್ನ ನಾವು ತ್ಯಾಗ ಮಾಡುವುದಿಲ್ಲವೋ, ಅಥವಾ ಷಡೋರ್ವೈರಿಯನ್ನ ನಮ್ಮಲ್ಲಿ ಮುಕ್ತ ಮಾಡುವುದಿಲ್ಲವೋ, ಷಡ್ವೈರಿ, ಷಡ್ವರ್ಗಗಳು ಮತ್ತು ಷಡರಿಪು ಅಂತ ಮೂರು ವಿಭಾಗವನ್ನು ಮಾಡಿದ್ದಾರೆ ಶಾಸ್ತ್ರೀಯಕಾರರು. ಆ ಷಡ್ ವೈರಿಗಳನ್ನು ನಾವು ಎಲ್ಲಿವರೆಗೆ ನಾಶ ಮಾಡುವುದಿಲ್ಲಲ್ಲ, ಅಲ್ಲಿವರೆಗೂ ನಮ್ಮ ಪಾರಮಾರ್ಥ ರೂಪಿ ಇದು ಅಂಕುರ ಬೆಳೆದು ಹುಟ್ಟಿ ಬರುವುದಿಲ್ಲ. ಅದರಾಗಿ ವಿಶೇಷವಾಗಿ ಸ್ವಲ್ಪ ಇನ್ನೊಂದು ಚಿಂತನೆ ಮಾಡುವುದಾದ್ರೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಈ ತಿಂಗಳ ಯಾವುದಂತ ನಿಮ್ಮ ಕಲ್ಪನಾ ಅದ? ಯಾವ ತಿಂಗಳಿದು? ಮಾರ್ಚ್, ಇಂಗ್ಲಿಷ್ ನಕೋ ಫಾಲ್ಗುನ್. ಯಾವ ತಿಂಗಳು? ಫಾಲ್ಗುನ್ ಮಾಸ. ವರ್ಷ ಪರ್ಯಂತ ಇದು ಕೊನೆಯ ತಿಂಗಳ, ಹೋಳಿ ಮಾಸ, ಕೊನೆಯ ಮಾಸ, ಹೋಳಿ ಮಾಸ, ಕಾಮನ್ ಮಾಸ, ಹೊಯ್ಕೊಳು ಮಾಸ ಅಂದ್ರು ಏನಾಗ್ತದೆ ಉತ್ತರ ಕರ್ನಾಟಕ ಮಾಸ, ಸಿಮ್ಗ್ಯಾಚ ಮಹಿನಾ. ಸಿಮ್ಗಾ ಅಂದ್ರೆ ತಿಳಿದು ಮರಾಠಿ ವಾಣಿ. ಇದು ಹೋಳಿ ಅಂದ್ರೆ ಏನು? ಈಗ ಶಾಸ್ತ್ರೀಯ ಭಾಷೆಯಲ್ಲಿ ಒಬ್ಬ ಸುಭಾಷಿತಕಾರರು ಸುಂದರವಾಗಿರತಕ್ಕಂಥ ವಿಷಯವನ್ನು ಬರೆದಿಟ್ಟಿದ್ದಾರೆ. 11 ತಿಂಗಳವರೆಗೂ ನಾವು ಮಾಡಿರ್ತಕ್ಕಂಥ ಎಲ್ಲ ವಿಕಾರವನ್ನ ನಷ್ಟ ಮಾಡುವ ತಿಂಗಳಂದ್ರೆ ಇದು ಫಾಲ್ಗುಣ ಮಾಸ. ಇದೊಂದು ಕಲ್ಪನೆ. ಅದು ಯಾವ ರೂಪದಿಂದ? ಕಾಮನನ್ನ ರೂಪದಿಂದ ನಮ್ಮಲ್ಲಿರ್ತಕ್ಕಂಥ ವಿಕಾರಗಳನ್ನು ಸುಟ್ಟು ಬಿಡು ಮತ್ತು ಪುನಃ ಚೈತ್ರ ಮಾಸದಲ್ಲಿ ನಮ್ಮ ಒಳ್ಳೆಯ ಸದ್ಗತಿ, ಸದ್ಬುದ್ಧಿ, ಸುವಿಚಾರ ನಮ್ಮ ಅಂತಃಕರಣದಲ್ಲಿ ನಾವು ಬಿತ್ತನೆಯನ್ನ ಮಾಡಬೇಕು. ಇದೊಂದು ಪಾರಮಾರ್ಥಿಕ ಲಕ್ಷಣದ ವಿಚಾರ. ಈಗ ನಾವು ಹೋಳಿ ಕಡೆ ಹೋಗೋದು ಬೇಡ, ಮುಗಿದು ಹೋಗಿದ್ದೆ ಮತ್ತೆ ಹೋಳಿ ಕಡೆ ಹೋದ್ರೆ ನಮ್ಮ ಹೋಳಿ ಕಡೆ ಮುಂದೆ ಹೋಗ್ತೀವಿ. ಆದ್ರೂ ಸ್ವಲ್ಪ ಸುಮ್ಮ ವಿಷಯ ಬಂತಂತ ಒಂದೇ ಹೇಳು, ಹೋಳಿ ಅಂದ್ರೆ ನಿಮ್ಗೆ ಗುರ್ತದ? ಕಾಮನನ್ನ ಯಾಕೆ ಸುಡ್ತೀವಿ ಗುರ್ತದ? ಗುರ್ತದ? ಈ ಹಿಂದೆ ಮಂದಿ ಕೇಳಿದೀವಿ ಕಾಮನ್ ಇಲ್ರಿ, ಹಿಂದೆ ಸುಡ್ಕೋತ ಬಂದಾರ, ನಾವು ಸುಡ್ಕೋತ ಹೊಂಟಿವಿ, ಅವರು ಬಂದಾರ ನಾವು ಮಾಡಿವಿ, ಏನ್ ಗುರುತಿಲ್ಲ ನಮ್ಗೆ. ಅಗದಿ ಒಂದ ನಿಮಿಷ ಕೇಳಿ, ಚರಿತ್ರೆ ಬಹಳ ದೊಡ್ಡದವ, ಶಾಸ್ತ್ರಕಾರರು ಬಹಳ ಪ್ರಕಾರದಕ್ಕೆ ಚಿಂತನೆಯನ್ನು ಮಾಡಿದ್ದಾರೆ. ನಿಮಗೆ ಹೆಸರು ಬರ್ತದೆ, ತಾರಕಾಸುರ ಅಂತಕ್ಕಂಥ ಒಬ್ಬ ಮಹಾನ್ ರಾಕ್ಷಸನಿದ್ದ. ಅಜ್ಜಿ ತಾರಕಾಸುರ ಎಲ್ಲ ದೇವಾನ ದೇವತರ ಜೊತೆ ಯುದ್ಧವನ್ನ ಆಡಿರ್ತಕ್ಕಂಥ ಒಬ್ಬ ಮಹಾನ್ ರಾಕ್ಷಸ. ಆ ಯುದ್ಧವನ್ನ ಯಾಕೆ ಆಡಿದ? ಆ ಪರಮಾತ್ಮನ ಜೊತೆ ಸಂವಾದವನ್ನ ಮಾಡಿ ಪರಮಾತ್ಮನ ಕಡೆ ಯಾವ ಬೇಡಿಕೆಯನ್ನ ಇಟ್ಟು ಪ್ರಾಪ್ತವನ್ನ ಮಾಡಿಕೊಂಡಿದ್ದಂದ್ರೆ, ಅವನಿಗೆ ಯಾವ ವರ ಬೇಕಿತ್ತು? ನನಗೆ ಸಾವೇ ಬೇಡ ಅಂತ ಕೇಳಿದ್ದ ಪರಮಾತ್ಮ ಕಡೆ. ಏನು ಬೇಡ? ಮರಣೇ ಬೇಡ, ಅಂದ್ರೆ ಸಾವೇ ಬೇಡ. ಅವಾಗ ಪರಮಾತ್ಮ ಅಂದ, ಅದೊಂದು ಬಿಟ್ಟು ಕೇಳಂದ, ಎಲ್ಲವನ್ನ ಕೊಡಬಹುದು, ಆದ್ರೆ ಸಾವು ಬೇಡ ಅಂದ್ರೆ ಕೊಡ್ಲಿಕ್ಕಾಗುವುದಿಲ್ಲ. ಅವಾಗ ಅಪ್ಪ ಸಾವು ಬರ್ಲಿ, ಆದ್ರೆ ಹುಟ್ಟಿರ್ತಕ್ಕಂಥ 7 ದಿವಸದ ಮಗುವಿನಿಂದ ನನ್ನ ಸಾವು ಆಗ್ತದೆ. ಗುರುತದೆ. ಒಂದೊಂದು ವಿಕಾರವನ್ನು ನಷ್ಟ ಮಾಡಬೇಕಾದ್ರೆ ಶಾಸ್ತ್ರಕಾರರು ಎಷ್ಟು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ ಅಂತಂದ್ರೆ, ಒಂದೊಂದು ವಿಕಾರ ನಷ್ಟ ಮಾಡ್ಲಿಕ್ಕೆ ಹೋಗಿ ಎಷ್ಟು ವರ್ಷ ಅಭ್ಯಾಸ, ಎಷ್ಟು ವರ್ಷ ತಪಶ್ಚರ್ಯ ಮಾಡಿದ ಅಂತಕ್ಕಂಥ ವಿಷಯವನ್ನು ನೀವು ಮಹಾರಾಜರ ಬಾಯಿಂದ ಕೇಳಿದ್ದೀರಿ. ಒಂದು ವಿಕಾರ ನಷ್ಟ ಮಾಡ್ಲಿಕ್ಕೆ ಎಷ್ಟು ವರ್ಷ ಧ್ಯಾನ ಮಾಡಿದ್ರಿ, ತಪಶ್ಚರ್ಯ ಮಾಡಿದ? ಅವ್ರ ಹೆಸರೇನು? ಎಷ್ಟು ವರ್ಷ? 60 ವರ್ಷ ತಪಶ್ಚರ್ಯ ಮಾಡಿ. ಎಷ್ಟು ವರ್ಷ? 60 ವರ್ಷ. ಒಬ್ಬ ಸುಭಾಷಿತಕಾರರು ಹೇಳ್ತಾ ಇದ್ದಾರೆ, ಅಪ್ಪ ಒಬ್ಬ ಮನುಷ್ಯ ಒಂದು ವಿಕಾರವನ್ನು ಹೋಗಲಿಕ್ಕೆ ಎಷ್ಟು ತಪಶ್ಚರ್ಯವನ್ನು ಮಾಡಬೇಕು, ಎಷ್ಟು ಸಾಯಾಸವನ್ನು ಪಡಬೇಕು, ಅಥವಾ ಎಷ್ಟು ನಿಧಿಧ್ಯಾನ ಅಭ್ಯಾಸವನ್ನು ಮಾಡಬೇಕಂದ್ರೆ, ಶಾಸ್ತ್ರಕಾರರು ಹೇಳುವ ಮಾರ್ಗನ ಬೇರೆ, ನಮ್ಮ ಸಂತ ಮಹಾತ್ಮರು ಯಾವ ಸಿದ್ಧಾಂತವನ್ನು ಹೇಳ್ತಾರಂದ್ರೆ, ನೀವು ಯಾವುದೇ ವಿಕಾರವನ್ನ ಹೋಗಲಿಸ್ಲಿಕ್ಕೆ ನೀವು ಅಭ್ಯಾಸವನ್ನ ಮಾಡಬೇಡ್ರಿ, ಧ್ಯಾನವನ್ನ ಮಾಡಬೇಡ್ರಿ, ಹೌದಲ್ಲ? ತಪಶ್ಚರ್ಯವನ್ನ ಮಾಡಬೇಡ್ರಿ, ಯೋಗ ಯಜ್ಞಾದಿ ಕರ್ಮವನ್ನ ಮಾಡಬೇಡ್ರಿ. ಬರೇ ಪರಮಾತ್ಮನ ದಾಸತ್ವ ಆದರೆ ಸಾಕು, ಪರಮಾತ್ಮನ ದಾಸರಾದರೆ ಸಾಕು, ನಿಮ್ಮ ವಿಕಾರಗಳು ತಮ್ಮಷ್ಟಕ್ಕೆ ತಾನೇ ನಷ್ಟ. ಅಂತ ಮಹಾನ್ ತಾರಕಾಸುರ ರಾಕ್ಷಸ ಆ ಪರಮಾತ್ಮನ ಕಡೆ ವರವನ್ನ ಕೇಳಿ ಇಲ್ಲಿ ಯಾವ ಸಂಗತಿಯನ್ನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಕೊನೆಯ ಘಟ್ಟ ಎಲ್ಲ ದೇವಾನ ದೇವತೆಗಳ ಜೊತೆ ಯುದ್ಧವನ್ನಾಡಿ ಎಲ್ಲರನ್ನ ಸೋಲಿಸಿ ಎಲ್ಲರನ್ನ ತ್ರಾಸ ಕೊಡಬೇಕಾದ್ರೆ ಎಲ್ಲಾ ದೇವಾನ ದೇವತೆಗಳು ಸೇರಿ ವಿಚಾರ ಮಾಡ್ತಾರೆ, ಇವನನ್ನ ಸೋಲಿಸಬೇಕಂದ್ರೆ ಅಥವಾ ಇವನನ್ನ ಸಂಹಾರ ಮಾಡಬೇಕಾದ್ರೆ ಏನು ಮಾಡಬೇಕು? ಭಗವಾನ್ ಶಂಕರ ಪರಮಾತ್ಮನ ಕಡೆ ಹೋದಾಗ ಅಲ್ಲಿ ಬ್ಯಾರೆ ಆಗ್ಬಿಟ್ಟಿತ್ತು. ದಕ್ಷ ಯಜ್ಞ ಒಳಗೆ ದಾಕ್ಷಾಯಿಣಿ ಅಂತಕ್ಕಂಥ ಪತ್ನಿಯನ್ನು ಕಳೆದುಕೊಂಡು ಭಗವಾನ ಶಂಕರ ಪರಮಾತ್ಮ ಧ್ಯಾನದಲ್ಲಿದ್ದರು. ಧ್ಯಾನವನ್ನ ಮಾಡ್ತಾ ಇರಬೇಕಾದ್ರೆ ಎಲ್ಲಾ ದೇವಾನ ದೇವತೆಗಳು ಸೇರಿ ಆ ಭಗವಾನ ಶಂಕರ ಪರಮಾತ್ಮನ ಕಡೆ ನೋಡ್ತಾರೆ. ಪರಮಾತ್ಮ ಧ್ಯಾನದಲ್ಲಿ ಕುಂತಿರ್ಬೇಕಾದ್ರೆ ಪರಮಾತ್ಮನನ್ನು ಎಬಸವ್ರು ಯಾರು? ಯಾರು ಎಬಸವರು? ಯಾರು ಎಬಸವರು? ಯಾರು ಎಬಸ್ಲಿಕ್ಕಾಗುವುದಿಲ್ಲ. ಅವಾಗ ಯಾರನ್ನ ಕರೆಕಳಿಸಿದ್ರು? ಕಾಮನನ್ನ. ಯಾರನ್ನ? ಮನ್ಮಥ ಕಾಮನನ್ನ ಕರೆಸಿದ್ರು. ಆ ಕಾಮನಿಗೆ ಹೇಳ್ತಾ ಇದ್ದಾರೆ, ಅಪ್ಪ ನೀನು ಹೋಗಿ ಭಗವಾನ ಶಂಕರ ಪರಮಾತ್ಮನ ಧ್ಯಾನವನ್ನ ಖಂಡನೆ ಮಾಡು, ಅಂದ್ರೆ ವಿಘ್ನವನ್ನ ಮಾಡು, ಅವ್ರು ಎತ್ತರ ಆಗ್ತಾರ, ಅವಾಗ ನಾವು ಹೋಗಿ ನಮ್ಮ ವಿಚಾರವನ್ನ ಹೇಳ್ತೀವಿ ಅಂದಾಗ ಅವನೊಂದ ಪರಮಾತ್ಮನನ್ನ ಎಬಸುವುದು ಧ್ಯಾನದಿಂದ ವಿಘ್ನವನ್ನ ಮಾಡುವುದು ಸರಿಯಲ್ಲ, ಆದರೂ ಜಗತ್ತಿನ ಕಲ್ಯಾಣ ಆಗ್ತದಂದ್ರೆ ನಾನು ಅಲ್ಲಿ ಹೋಗ್ಲಿಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳಿ, ಯಾಕಂದ್ರೆ ಇನ್ನೊಬ್ಬರ ಉಪಕಾರ ಆಗಲಿ, ಇನ್ನೊಬ್ಬರಿಗೆ ಹಿತ ಆಗಲಿ, ಜಗತ್ತಿನ ಹಿತ ಇದರಲ್ಲಿ ಅಡಗಿದಂದ್ರೆ ನಾನು ಹೋಗಿ ಶಂಕರ ಪರಮಾತ್ಮನ ಧ್ಯಾನವನ್ನ ಅಲ್ಲಿ ವಿಘ್ನವನ್ನ ಗೊಳಿಸ್ತೇನೆ ಅಂತ ಹೇಳಿ ಯಾರು ಕಾಮ ಅಲ್ಲಿ ಹೋಗಿ ಯಾವ ಪುಷ್ಪರೂಪಿ ಬಾಣವನ್ನ ಭಗವಾನ ಶಂಕರ ಮೇಲೆ ಪ್ರದರ್ಶನ ಮಾಡಿದಾಗ ಭಗವಾನ ಶಂಕರ ಪರಮಾತ್ಮ ಧ್ಯಾನದಿಂದ ಎದ್ದು ನೋಡ್ತಾ ಇದ್ದಾನೆ. ಯಾಕಂದ್ರೆ ಕ್ರೋಧಾವಸ್ಥೆಯಲ್ಲಿ ಇರ್ತಕ್ಕಂಥ ಯಾವ ಭಗವಾನ ಶಂಕರ ಪರಮಾತ್ಮನಿಗೆ ಒಂದು ಕ್ಷಣ ಪುನಃ ತಾಳ್ಮೆ ಅಂತಕ್ಕಂಥದ್ದಿರಲಿಲ್ಲ. ಮೂರನೇ ಕಣ್ಣು ತತ್ಕ್ಷಣ ತೆಗೆದುಬಿಟ್ಟಿದ್ದಾನೆ ಪರಮಾತ್ಮ. ಮೂರನೇ ಕಣ್ಣವನ್ನ ಯಾವ ಕ್ಷಣಕ್ಕೆ ಶಂಕರ ಪರಮಾತ್ಮ ತೆಗೆದನೋ ಆ ಕ್ಷಣಕ್ಕೆ ಕಾಮನ್ನ ಸುಟ್ಟ ಭಸ್ಮ ಆದ. ಅವತ್ತಿನ ದಿವಸ ಇಲ್ಲಿವರೆಗೂ ಕಾಮನನ್ನ ಸುಡುವುದೊಂದು ಪ್ರಚಿತಿ ಅದ ಅಂತ ಹೇಳಿ ಒಂದು ಕಡೆ ಶಾಸ್ತ್ರ ಐತೆ, ಒಂದೇ ಇದು. ಇನ್ನೂ ಸಾಕಷ್ಟು ಕಾರಣವನ್ನು ಹೇಳ್ತಾ ಇದ್ದಾರೆ ಕಾರ್ಯಕಾರಣ ಸಂಬಂಧ. ಅಲ್ಲಿಂದ ಇಲ್ಲಿವರೆಗೂ ಕಾಮನನ್ನ ಸುಡುವುದು. ಆ ಕಾಮನನ್ನ ಹೆಂಡತಿ ಹೋದ್ರು, ಆಕಿನ ಹೆಸರೇನು? ರತಿದೇವಿ. ರತಿ, ಅಪ್ಪ ದೇವ, ನನ್ನ ಗಂಡ ಏನು ಪಾಪ ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ನೀನು ಅವನನ್ನ ಸುಟ್ಟ ಭಸ್ಮ ಮಾಡಿದ್ಯಾ, ನಾನೇನು ಮಾಡಿ ಅಂದಾಗ ಆ ತಾಯಿಗೆ ಕೂಡ ಒಂದು ವರವನ್ನ ಕೊಟ್ಟಿದ್ದಾನೆ. ಯಾರಿಗೆ ಕಾಣುವುದಿಲ್ಲ, ಆದ್ರೆ ನಿನ್ನ ಜೊತೆ ದೇಹ ರೂಪದಿಂದ ಅವನು ಕಾಣ್ತಾನೆ, ಅವನು ಇರ್ತಾನಂತಕ್ಕಂಥ ಆಶೀರ್ವಾದ ಕೊಟ್ಟ. ಇರ್ಲಿ, ನಾನು ಹೇಳುವ ವಿಷಯ ಏನು, ಅಲ್ಲಿಂದ ಈ ಫಾಲ್ಗುಣ ಮಾಸದಲ್ಲಿ ಕಾಮನನ್ನ ಸುಡೋದ ಒಂದು ನೇಮ ಪ್ರತಿ ವರ್ಷ ಅಲ್ಲಿಂದ ಇಲ್ಲಿವರೆಗೂ ನಾವು ಕಾಮವನ್ನು ಸುಡ್ತೀವಿ. ಇದು ಬಾಹ್ಯಾಂಗ ಲಕ್ಷಣ ಆಯ್ತು ನಾವು ಸುಡುವುದು. ಆದ್ರೆ ನಿಜವಾದ ಕಾಮ ಯಾವುದು ಸುಡಬೇಕಾಗ್ಯದ? ಬಾಹ್ಯಾಂಗವಾಗಿ ನಾವು ಕುಳ್ಳನ್ನ ಕಟಗೆಯನ್ನ ಒಟ್ಟಿ ಸಾಕಷ್ಟು ಅದ್ರಾಗ ಒಂದಷ್ಟು ಹೋಳಿಗೆ ಹಾಕಿ ಎಲ್ಲ ಸುಡ್ತೀವಿ. ಇದು ಬಾಹ್ಯಾಂಗವಾಗಿ ಆಯ್ತು. ಆದ್ರೆ ಅಂತರಂಗದಿಂದ ಯಾವ ಕಾಮವನ್ನು ಸುಡಬೇಕಂದ್ರೆ ಕಾಮರೂಪಿ ವಾಸನೆಯನ್ನು ನಷ್ಟ ಮಾಡಬೇಕಾಗಿದೆ. ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳ ನಷ್ಟ ಮಾಡುವುದಂದ್ರೆ ಕಾಮನನ್ನ ನಷ್ಟ ಮಾಡುವುದು. ಕಾಮ ನಷ್ಟ ಮಾಡೋದು ಮೊದಲೇ ಕಾಮ ಗೆದ್ದಿದ್ದ ಗಿರಾಕಿ ಇಲ್ಲೇ. ಕಾಮ ಘಾತಲ ಬಾಹುಡಿ ಕಾಲಕೇಲ ಯಶೋಧಡಿ. ಕಾಮನನ್ನ ಗೆದ್ದವನು ವೀರ ಸೂರ ಧೀರ. ಹೌದ್ರಿ? ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಯಾವ ವಿಕಾರವನ್ನು ಸುಡಬೇಕು? ಇಲ್ಲಿ ಕೇಲಾ ಶಠೋರ ಮಾರ ಅಂತ ಹೇಳ್ತಾ ಇದ್ದಾರೆ ಮಹಾತ್ಮರು. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ವಿಕಾರ, ಈ ಹೋಳಿಕಂತಕ್ಕಂಥ ಮಹಾನ ರಾಕ್ಷಸಿ, ಹೌದಲ್ಲ? ಅವಳು ಯಾರು? ಹಿರಣ್ಯಕಶಪನ ತಂಗಿ. ಯಾರು? ಹೋಳಿಕ. ಒಂದು ಕಾಮ, ಇನ್ನೊಂದು ಹೋಳಿ ಸುಡೋದಂತೀವಲ್ಲ. ಹೋಳಿಕ ಹಿರಣ್ಯಕಶಪನ ಮಗ ಯಾರು? ಭಕ್ತ ಪ್ರಹ್ಲಾದ. ಮೊದಲು ಪ್ರಹ್ಲಾದ, ಆಮೇಲೆ ಭಕ್ತ. ಇರ್ಲಿ, ಆದ್ರೂ ಮೊದಲು ಭಕ್ತನೇ, ಆಮೇಲೆ ಪ್ರಹ್ಲಾದ ಅಂದ್ರೂ ಅಡ್ಡಿ ಇಲ್ಲ. ಯಾವ ಹಿರಣ್ಯಾಕ್ಷನ ವಧವನ್ನ ಪರಮಾತ್ಮ ಮಾಡಿದನು, ಅವನ ಧ್ಯಾನವನ್ನ ಜಗತ್ತಿನಲ್ಲಿ ಯಾರು ಮಾಡಬಾರದು, ನನ್ನ ಧ್ಯಾನವನ್ನ ಮಾಡಬೇಕಂತಕ್ಕಂಥ ಸಂದೇಶವನ್ನ ಸಾರಿದ ಯಾರು? ಹಿರಣ್ಯಕಶಿಪ. ಆ ಹಿರಣ್ಯಕಶಪವನ್ನ ಸಾರಿರ್ತಕ್ಕಂಥ ಸಂದೇಶವನ್ನ ಎಲ್ಲರೂ ಆಜ್ಞೆಯ ಅಂತ ಪಾಲನೆ ಮಾಡ್ತಾ ಇದ್ರು. ಆದ್ರೆ ಒಬ್ಬ ಪಾಲನೆ ಮಾಡ್ತಿರ್ಲಿಲ್ಲ. ಅವ ಯಾರ? ಪ್ರಹ್ಲಾದ. ಅಂದ್ರೆ ಜನ್ಮ ಕೊಟ್ಟಿರ್ತಕ್ಕಂಥ ಮಗ, ಹಡದಿರ್ತಕ್ಕಂಥ ತಂದೆಗೆ ಹೇಗಾಗಿರ್ಬೇಕು? ಎಲ್ಲರೂ ನನ್ನ ಮಾತು ಕೇಳ್ತಾರ, ಆದ್ರೆ ನನ್ನ ಮಗನೇ ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ಆ ಮಗನನ್ನ ಕೊಲ್ಲಬೇಕಂತ ಹೇಳಿ ಒಂದು ಕಡೆ 10 ಸಾರಿ ಪ್ರಯತ್ನವನ್ನ ಮಾಡಿದಾರೆ ಅಂತ ಹೇಳಿದ್ದಾರೆ, ಇನ್ನೊಂದು ಕಡೆ 12 ಸಾರಿ ಅಂತ ಹೇಳಿದ್ದಾರೆ. ಭಕ್ತ ಪ್ರಹ್ಲಾದ ಸಾಟಿ 10 ಜನ್ಮ ಸೂಸಿ ಇದೆ. ಆ ಪ್ರಹ್ಲಾದನ ಸಲುವಾಗಿ ಪರಮಾತ್ಮ ದಶಾವತಾರವನ್ನ ತಾಳಿದಾನಂತಕ್ಕಂಥ ಒಂದು ವಿಷಯ ಬಂದದು. ಆದರೆ ಆ ಪ್ರಹ್ಲಾದನನ್ನ ಕೊಲ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಹೋಲಿಕಾ ಅಂತಕ್ಕಂಥ ತಮ್ಮ ತಂಗಿಯನ್ನ ಕರೆದು ಜ್ವಾಲಾಗ್ನಿ ಅಗ್ನಿಯನ್ನ ಪ್ರಕಟ ಮಾಡಿ ಆ ಕೂಸಿನನ್ನ ತಮ್ಮ ತೊಡೆಯ ಮೇಲೆ ಇಟ್ಟುಕೊಂಡು, ಯಾವ ಕೂಸಿನನ್ನ ಲಕ್ಷ್ಯ ಕೊಟ್ಟು ಕೇಳ್ರಿ, ಯಾವ ಕೂಸಿನನ್ನ? ಭಕ್ತ ಪ್ರಹ್ಲಾದನ್ನ ತಮ್ಮ ತೊಡೆಯ ಮೇಲೆ ಕುಂಡ್ರಿಸಿಕೊಂಡು ಜ್ವಾಲಾಯ ಅಗ್ನಿಯನ್ನ ಪ್ರಕಟ ಮಾಡಿ ಆ ಅಗ್ನಿ ಮೇಲೆ ಕುಂತು, ನೀನು ದಗ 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 ಅಂತೇಳಿ ಅಗ್ನಿ ಉರಿತಾ ಇರಬೇಕಾದ್ರೆ ಆ ಪ್ರಸಂಗದಲ್ಲಿ ಸುಭಾಷಿತಕಾರ ಹೇಳ್ತಾ ಇದ್ರೆ, ಅಪ್ಪ, ಆ ಭಕ್ತ ಪ್ರಹ್ಲಾದನಿಗೆ ಒಂದು ಕಿಂಚಿತ್ ಕೂಡ ಗಾಯ ಅಂತಕ್ಕಂಥದ್ದಾಗಲಿಲ್ಲ, ಆದ್ರೆ ಆ ಹೋಲಿಕ ಸುಟ್ಟು ಭಸ್ಮ ಆದಳು. ಅದೇ ದಿವಸ ಹೋಳಿ ಸುಡೋದಂತೇಳಿ ನಾವು ಇಲ್ಲಿವರೆಗೆ ಮಾಡ್ತಾರೆ. ಯಾವುದು? ಹೋಳಿ, ಮತ್ತೊಂದು ಕಾಮ. ಇವೆರಡೂ ಸುಡೋದು ಇದು ಬಾಹ್ಯಾಂಗ ಆಯ್ತು. ಇನ್ನು ಒಳಗಿನ ಹೋಳಿ ಅದು 12 ತಿಂಗಳು ಹೊಯ್ಕೋತ ಇರ್ತದೆ. ಒಳಗಿಂದು ಯಾವುದು ಯಾವ ಕಾಲಕ್ಕೂ ನಷ್ಟ ಆಗೋದಿಲ್ಲ. ಕ್ಷಣ ಕ್ಷಣಕ್ಕೂ ನಮ್ಮನ್ನ ಅದು ಹೀರ್ತಾ ಇರ್ತದೆ. ಯಾವ ರೀತಿ ತ್ರಾಸ, ತೊಂದರೆ, ಮೇಲೆ ಮೇಲೆ ನಾನಾ ಪ್ರಕಾರದ ತೊಂದರೆಯನ್ನು ಕೊಡ್ತಾ ಇರ್ತಾವ. ಯಾವ ಒಳಗಿನ ವಿಕಾರಗಳು ನಮಗೆ ಜನರ ತೊಂದರೆ ಕೊಡೋದಿಲ್ಲ. ಲಕ್ಷ್ಯ ಇರ್ಲಿ ಅಜ್ಜಿ, ನಮಗೆ ಯಾರು ಜನರ ತೊಂದರೆ ಕೊಡೋದಿಲ್ಲ, ಇನ್ನೊಬ್ರು ನಮಗೆ ಯಾರು ತ್ರಾಸ ಕೊಡೋದಿಲ್ಲ. ಇದನ್ನ ತೆಗೆದು ಹಾಕ್ರಿ. ನಮಗೆ ತೊಂದರೆ ಕೊಡುವ ಯಾವು? ನಮ್ಮಲ್ಲಿರ್ತಕ್ಕಂಥ ವಿಕಾರಗಳೇ ನಮಗೆ ತೊಂದರೆ ಕೊಡ್ತಾವ. ಇನ್ನೊಬ್ಬರ ವಿಕಾರ ನಮಗೆ ಅಂಟೋದಿಲ್ಲ. ತುಕೋಬ್ಬರಾರಿಗೆ ತೊಂದರೆ ಕೊಟ್ಟವರು ಎಷ್ಟು ಜನ ಇಲ್ಲ? ಎಷ್ಟು ಜನ ಇಲ್ಲ? ತುಕೋಬ್ಬರಾರು ಹೇಳ್ತಾ ಇದ್ದಾರೆ, ನಾವು ತ್ರಾಸವನ್ನ ಸಹನ ಮಾಡಿದ್ದೀವಿ, ಸಂಸಾರ ದುಃಖದ ಅಂತ ಹೇಳಿದ್ದಾರೆ, ನಾವು ಕೇಳಿವಿ. ಆದ್ರೆ ಇನ್ನೊಂದು ಕಡೆ ತುಕೋಬ್ಬರಾರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದುಃಖತೆ ನೋಹೆ ಕೈಸೆ ಸ್ವಪ್ನಾಸಿ ಭಕ್ತಿ ಮುಕ್ತಿ ಝಾಲಿ ಕಾಮಾರಿ ದಾಸಿ ತ್ಯಾಚಾ ವರ್ಮ ತೋ ಆಮಾಪಾಸಿ ಸುಖೇ ರಾಯಿಲಾಸಿ ಪ್ರೇಮಾಚಿಯ. ಎಷ್ಟು ಸುಂದರ ಹೇಳ್ತಾ ಇದ್ದಾರೆ ಅಂದ್ರೆ, ದುಃಖ ಅಂತಕ್ಕಂಥದ್ದು ನಾವು ಸ್ವಪ್ನದಲ್ಲಿ ಕಂಡಿಲ್ಲ, ಕಾಮ ಕ್ರೋಧಾದಿ ವಿಕಾರಗಳಂತೂ ನಮ್ಮಲ್ಲಿ ಸಮೀಪೆ ಬಂದಿಲ್ಲ. ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂತಂದ್ರೆ, ನಾವು ಈ ಸಂಸಾರವನ್ನ ಗೆದ್ದವರು, ಜಿಂಕಾವ ಸಂಸಾರ, ಈ ಸಂಸಾರವನ್ನ ಗೆದ್ದವರು, ಈ ಎಲ್ಲ ಕಾಮ ಕ್ರೋಧಾದಿ ವಿಕಾರಗಳ ಮೇಲೆ ಮಾತವನ್ನ ಮಾಡಿದವರು. ಅದಕ್ಕಾಗಿ ತುಕೋಬರಾಯರು ಹೇಳ್ತಾ ಇದ್ದಾರೆ, ಅಪ್ಪ ಎಲ್ಲಿವರೆಗೂ ನಿಮ್ಮಲ್ಲಿರ್ತಕ್ಕಂಥ ವಿಕಾರಗಳು ನಷ್ಟ ಆಗುವುದಿಲ್ಲ. ಯಾಕೆ ಮಾತನ್ನು ಹೇಳಿದಂದ್ರೆ ಸ್ವಲ್ಪ ಎರಡು ಚಿಂತನೆ ಕಲ್ಪನಾ ಇರಲಿಲ್ಲ, ಸುಮ್ಮ ಸಹಜ ಬಂತು. ಈ ಫಾಲ್ಗುಣ ಮಾಸದಲ್ಲಿ ಇನ್ನ ಪುನಃ ನಾವು ಒಳ್ಳೆಯ ವಿಚಾರ, ಒಳ್ಳೆಯ ಆಚಾರ, ಒಳ್ಳೆಯ ಸದ್ಬುದ್ಧಿ ಅಂತಕ್ಕಂಥದ್ದು ಸ್ಥಾಪನಾ ಮಾಡೋ ಕಾಲ ಅಂದ್ರೆ ಯಾವುದು? ಚೈತ್ರ ಮಾಸ. ಆದ್ರೆ ಮೊದಲು ವಿಕಾರಗಳನ್ನು ನಷ್ಟ ಮಾಡಬೇಕು, ಅದು ಇದೇ ಮಾಸದಲ್ಲಿ. ಯಾಕಂದ್ರೆ ನೋಡ್ರಿ, ನಮ್ಮ ತಾಯಂದ್ರಿಗೆ ಏನೋ ತಿಳಿತೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿವರೆಗೂ ಇರ್ತಕ್ಕಂಥ ಎಲ್ಲ ಹಬ್ಬಗಳು ಅವರು 11.5 ತಿಂಗಳ ಅವರು. ಆದ್ರೆ ಅಂದ್ರೆ ಮ್ಯಾಲಿಂದ ವರಿ ಅರ್ಧ 15 ದಿವಸ ನಮ್ಗೆ. ಇದು ಹೆಂಗ ಲೆಕ್ಕ? 11.5 ತಿಂಗಳು ಅವರು ಮತ್ತು 15 ದಿವಸ, ಇದು ಅನ್ಯಾಯ ಹೌದಲ್ರಿ? ಮೊನ್ನೆ ಒಬ್ಬ ಸುಮ್ಮ ಹಂಗ ಸಹಜ ಹೇಳಿದ್ರು, ನಾನು ಕೇಳಿದ್ದೆ. ಅದು 15 ದಿವಸ ಯಾಕೆ ನಮ್ಗೆ ಕೊಟ್ರಂತಂದ್ರ ಅದು ನಮಗೆ ಇದ್ದಿದ್ದಿಲ್ಲ, ಉಳಿದಿದ್ದದು ಒಂದ. ಯಾಕಂತಂದ್ರ ಇನ್ನ 11.5 ತಿಂಗಳ ಪ್ರತಿಯೊಂದು ತಿಂಗಳಕ್ಕೆ ಬರ್ಲಿ, 15 ದಿವಸಕ್ಕೆ ಬರ್ಲಿ, ಲಕ್ಷ ಕೊಟ್ಟು ಕೇಳ್ರಿ.
ಅವರು ನಮ್ಮ ಕಡೆ ಹಪ್ತಾ ವಸೂಲಿ ಮಾಡೋದು ಬಿಡಂಗಿಲ್ಲ. ಅದು ಯಾವುದೂ ಇರಲಿ, ಏನಾದ್ರೂ ಹೊಸ ತಗೋಬೇಕು, ಖರೀದಿ ಮಾಡಬೇಕು, ಅವರಿಗೆ ಕೊಡಿಸಬೇಕು. ಈ ಹಬ್ಬ ತೆಪ್ಪಿ ಮುಂದಿನ ಹಬ್ಬಕ್ಕೆ ಕುಣಿಸಿದ್ರು ಇದು ಅದು ಕೂಡ ಮುಂದಿನ ಹಬ್ಬಕ್ಕೆ ಎರಡೂ ವಸೂಲಿ ಮಾಡ್ತಾರೆ, ಅವ್ರು ಬಿಡಂಗಿಲ್ಲ. ಇನ್ನು ಎಲ್ಲ ಅವರಿಗೆ ಕೊಡಿಸಿ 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 ನಿಮ್ಮ ಹಂತಕ್ಕೆ ಈಗ 15 ದಿವಸ ಏನು ಉಳಿದಿರ್ತೈತೆ ಅಂದ್ರೆ ನಿಮಗ್ ತಗೊಳಕ್ ಏನೂ ಉಳಿದಿರಂಗಿಲ್ಲ. ಕೊನೆ ಘಟ್ಟ ಸೋಮ ಶಿಸ್ತ ಸಾಕಾಗೋ ಮಠ ಸೋಮ ಆರಾಮ್ ಇದ್ದು ಬಿಡುದು. ಮತ್ತೆ ಚೈತ್ರದಿಂದ ಅವರು ಚಾಲು ಹಾಕಾವ, ಮತ್ತೆ ಕೊಡಿಸ್ಕೊಳ್ಳೋದು. ಮೊನ್ನೆ ಒಬ್ಬ ಸಿರಿ ತಗೊಂಡಂತ ಕೊನೆಯದಕ್ಕ, ಕೊನೆಯ ಪ್ರಸಂಗದಲ್ಲಿ ಮಾಘ ಮಾಸದಾಗ ಸಿರಿ ತಗೊಂಡ. ಕೀರ್ತನಕಾರ ಹೂವ ಅವನು ಮತ್ತೆ ಬೇರೆದವ್ರ ನಾವು ತಗೊಂಡು ಏನ ಕಾರ್ಯಕ್ರಮ ಚಾಲು ಇತ್ತು, 7ಕ್ಕೆ ಕೀರ್ತನ ಪ್ರಾರಂಭ ಇತ್ತು. ಮಹಾರಾಜ ಒಂದ್ ಅರ್ಧ ತಾಸು ಟೈಮ್ ಕೊಡ್ರಿ, ಮನೆಗೆ ಹೋಗಿ ಬರ್ತಾನಂತ. ಯಾಕಪ್ಪ ಸೀರೆ ತಗೊಂಡ್ರೆ ಕೊಟ್ಟು ಬರ್ತಾನಂತ. ಅಲ್ಲ, ಕೀರ್ತನ ಮುಗಿದ್ರೆ ಹೋದ್ರ ಆತು, ಸೀರೆ ಕೊಟ್ಟು ಬಾ ಹೆಂಡತಿಗೆ, ಅಷ್ಟೇ ಯಾಕೆ ಮಹಾರಾಜರ ಕ್ಷಮಸ್ರಿ ಅಂದವ. ನಾ ಮತ್ತ ಕೀರ್ತನ ಮುಗಿತನ 2 ತಾಸು ಇಲ್ಲಿ ಕೂತಿ ಅಂದ್ರ ಆ 2 ತಾಸ್ನ್ಯಾಗ ಯಾವ್ದಾದ್ರು ಟಿವಿ ಒಳಗ ಅಡ್ವರ್ಟೈಸ್ ಒಳಗ ಇನ್ನೊಂದು ಹೊಸ ಸೀರೆ ಡಿಸೈನ್ ತೋರಿಸಿದಂದ್ರ ಮತ್ತ ಅದನ್ನು ಕುಡಿಸೋದಾಕೈತಿ. ಅದಕ್ಕೆ ಮೊದಲು ಇದನ್ನ ಓದ್ ಕೊಟ್ಟು ಬರ್ತಾನೆ. ಇದು ಮೊದಲು ತಗೊಂಡ್ ಇಲ್ಲಿ ಅದನ್ನು ಮತ್ತೆ ತಗೊಂಡ್ ಬಾ ಅಂತ ಹೇಳ್ತಾರಲ್ಲ, ಅದನ್ನ ನೆನಪು ಮಾಡೋಕ್ಕಿಂತ ಮೊದಲು ಇದನ್ನ ಕೊಟ್ಟು ಮುಗಿಸ್ಬಿಡು. ಬಿಡಂಗಿಲ್ಲ. ಒಬ್ರೊಬ್ರ ಸುಮ್ಮನೆ ಸಿಟ್ಯಾಗ ಹೋಗ್ರಿ ನೀವು. ಹೊಸ ಡಿಸೈನ್ ಬಂದೈತಂದ್ರೆ ಬಸ್ ಮಹಾರಾಜರ ಅದು ಬೇಕ. ಅದು ಬರುತ್ತಲ್ಲ ನೀವು ಅಳ್ಳ ಸಪ್ಪಗ ಅಳಕ ಹೆಚ್ಚ ಖಾರ ಉಪ್ಪಾಗ್ಲಿ ಸೋಮ್ ತಿನ್ನೋದು ಕುಡಿಸಿದ್ರಿ 2 ವರ್ಷ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದೊಂದು ಹಾಸ್ಯ ಬಿಡ್ರಿ. ಆದ್ರೆ ನಿಜವಾಗ್ಲೂ ನಾವು ಯಾವ ವಿಚಾರವನ್ನ ಮಾಡ್ಬೇಕಂತಂದ್ರೆ ಈ ಹೋಳಿ ಹಬ್ಬ ಅಥವಾ ಈ ಫಾಲ್ಗುಣ ಮಾಸದಲ್ಲಿ ಅನ್ನೋಕ್ಕಿಂತಲೂ ನಮ್ಮ ಜೀವನ ಪರ್ಯಂತ, ನಮ್ಮ ಜೀವನ ಒಂದು ಪ್ರಭಾವದಲ್ಲಿ ಹಗಲು ರಾತ್ರಿ ನಾವು ಯಾವ ಚಿಂತನೆ ಮಾಡಬೇಕಂದ್ರೆ ನಮ್ಮಲ್ಲಿ ಯಾವುದೇ ವಿಕಾರ ಕೂಡ ನಮಗೆ ಅಡ್ಡಬಾರದು, ಹತ್ರ ಕೂಡ ಬರಬಾರದು. ಅದನ್ನು ನಾವು ನಾಶ ಮಾಡಿದಾಗ ಮಾತ್ರ ನಮಗೆ ಪರಮಾರ್ಥ ರೂಪಿ ಸಿದ್ಧಾಂತ ತಿಳಿತದೆ. ಅದಕ್ಕೆ ತುಕೋಬರ ಹೇಳ್ತದ್ರಿ, ಇವತ್ತಿನ ದಿವಸ ನಮಗೆಷ್ಟು ಬಲವತ್ವಾದ ಶಕ್ತಿ ಪ್ರಾಪ್ತ ಆಗಿದೆ, ಬಲವತ್ವಾದ ಜ್ಞಾನ ಪ್ರಾಪ್ತ ಆಗಿದೆ, ನಮ್ಮ ಭಕ್ತಿ ಬಲವತ್ತಾದ ಆಗಿದೆ, ನಮ್ಮ ಸಂಸಾರ ಬಲವತ್ತಾದ ಆಗಿದೆ, ಅಷ್ಟೇ ಅಲ್ಲ ನಮ್ಮ ವ್ಯವಹಾರ ಕೂಡ ಬಲವತ್ವಾದ ಶಕ್ತಿ ಪ್ರಾಪ್ತ ಆಗಿದೆ. ಇದಕ್ಕೆ ಕಾರಣ ಏನಂತಂದ್ರೆ ಬಳಿಯಾಚೆ ಅಂಕಿತ ಆಮಿ ಝಾಲೋ. ಇಲ್ಲಿ ಇನ್ನೊಂದು ಚಕಾರಾತ್ಮಕ ಶಬ್ದ ಏನದಂತಂದ್ರೆ ಇಲ್ಲಿ ಝಾಲೋ ಶಬ್ದ ಬಳಸಿದ್ದಾರೆ. ಏನು? ಆಮಿ ಝಾಲೋ, ಬಳಿವಂತಾಯ್ತು, ಝಾಲೋ ಹೋತೋ ನೈ ಹೋತೋಯ್ ನೈ, ಝಾಲೋ ಅಂದ್ರೆ ಝಾಲೋ ಅಂದ್ರೆ ಈಗ ನಾವು ಬಳಿವಂತರಾಗಿದ್ದೀವಿ, ಈಗ ಸ್ವಲ್ಪ ನಾವು ಸದೃಢ ಆಗಿದ್ದೀವಿ, ಈಗ ಸ್ವಲ್ಪ ನಾವು ಆರಾಮಾಗಿದ್ದೀವಿ ಅಂದ್ರೆ ಮೊದಲು ಆರಾಮ ಇದ್ದಿದ್ದಿಲ್ಲ ಅಂತ ಅರ್ಥದ ಆಗ್ತದಿಲ್ಲ. ಈಗ ನಾವು ವಾರಿ ತಗೊಂಡೀವಿ ಅಂದ್ರೆ ಮೊದಲು ವಾರಿ ಇದ್ದಿದ್ದಿಲ್ಲ, ತಿಳಿತಾ? ಈಗ ನಾವು ಸಂತರಾದೀವಿ ಅಥವಾ ಇದು ತಿಳಿಯಂಗಿಲ್ಲ. ಈಗ ನಂದು ಮದುವೆ ಆಯಿತು ಅಂದ್ರೆ ಮೊದಲ ಅದನ್ನ ಹೇಳಿಕೆ ಬೇಡ. ಆದ್ರೆ ತುಕೋಬರ ಹೇಳ್ತಾ ಇದ್ದಾರೆ, ಅತ್ತ ಅಮಿ ಬಳಿವಂತ ಝಾಲೋ. पण अगोदर ತುಕೋಬರಾಯರ ಪೂರ್ಣ ಮೀಮಾಂಸವನ್ನ ನೋಡ್ಬೇಕಾದ್ರೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ಈಗ ಈ ಪ್ರಸಂಗದಲ್ಲಿ ನಾವು ಬಲವಂತರಾಗಿದ್ದೀವಿ, ಆದ್ರೆ ಪ್ರಥಮತಃ ತುಕೋಬರಾಯರ ಜೀವನ ಚರಿತ್ರೆ ನೋಡಿದ್ರೆ ತುಕೋಬರಾಯರ.